ಸಮಸ್ತ ಪರಶಿವನ ಭಕ್ತಾದಿಗಳಿಗೆ ಆತ್ಮೀಯವಾದಂಥ ಸ್ವಾಗತ. ದಿನಾಂಕ 15/2/2026ನೇ ಭಾನುವಾರ ಮಹಾಶಿವರಾತ್ರಿಯ ಪ್ರಯುಕ್ತ ಅರಸೀಕೆರೆ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ವಿದ್ಯುತ್ ದೀಪಾಲಂಕಾರ, ಯಕ್ಷಗಾನ ಗೊಂಬೆಗಳ ಪ್ರದರ್ಶನ ಹಾಗೂ ಪ್ರಸಾದ ವಿನಿಯೋಗವಿರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಆ ಪರಶಿವನ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
हर हर भोले शिव शंभू, हर हर भोले शिव शंभू, हर हर भोले शिव शंभू, हर हर भोले शिव शंभू। जय जय शिव शंकर शिव शंभू,
जय शिव शंकर शिव शंभू।
हर हर भोले शिव शंभू, हर हर भोले शिव शंभू। जय जय शिव शंकर शिव शंभू,
जय शिव शंकर शिव शंभू।
हर हर भोले शिव शंभू, हर हर भोले शिव शंभू। जय जय शिव शंकर शिव शंभू,
जय शिव शंकर शिव शंभू।
जय जय शिव शंकर शिव शंभू, जय जय शिव शंकर शिव शंभू। हर हर भोले शिव शंभू, हर हर भोले शिव शंभू। जय जय शिव शंकर शिव शंभू, हर हर भोले शिव शंभू। जय जय शिव शंकर शिव शंभू, जय जय शिव शंकर शिव शंभू। हर हर भोले शिव शंभू।
जय जय शिव शंकर शिव शंभू।
जय जय शिव शंकर शिव शंभू।
हर हर भोले शिव शंभू।
हर हर भोले शिव शंभू।
जय जय शिव शंकर शिव शंभू।
जय जय शिव शंकर शिव शंभू।
जय जय ಶಿವ ಶಂಕರ್ ಶಿವ ಶಂಭು। ಜಯ ಜಯ ಶಿವ ಶಂಕರ್ ಶಿವ ಶಂಭು।
ನಮಸ್ಕಾರ. ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆತ್ಮೀಯ ಎಲ್ಲ ಸದ್ಭಕ್ತ ಬಂಧುಗಳೇ, ಅರಸೀಕೆರೆ ತಾಲೂಕಿನಲ್ಲಿ ಈಶಾನ್ಯ ಭಾಗದ ಇರ್ತಕ್ಕಂಥ ನಗರದಲ್ಲಿ ಸುಮಾರು 1200 ವರ್ಷಗಳ ಗತವೈಭವದ ಶಿವಾಲಯವೆಂದೇ ಹೆಸರುವಾಸಿಯಾಗಿರುವ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತದ ದಿನದಂದು ಸುಮಾರು ಬೆಳಿಗ್ಗೆ 3ರಿಂದ ಮಹಾರುದ್ರಾಭಿಷೇಕ, ಬಿಲ್ವಾಷ್ಟಕ ಹಾಗೂ ಅಷ್ಟೋತ್ತರದೊಂದಿಗೆ ಪ್ರಾರಂಭವಾಗಿ ಮಹಾ ಮಂಗಳಾರತಿಯೊಂದಿಗೆ ಮುಕ್ತಾಯವಾಗುತ್ತದೆ. ಅದೇ ರೀತಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಬಕ್ಕೇಶ್ವರ ಹಾಗೂ ವೀರೇಶ್ವರ ಹಾಗೂ ಚಂದ್ರಮೌಳೇಶ್ವರ ಸ್ವಾಮಿಯವರ ಸನ್ನಿಧಾನದಲ್ಲಿ ಬಂದು ಈ ದೇವಸ್ಥಾನದ ಆವರಣದಲ್ಲಿ ಪೂಜೆ ಪ್ರಸಾದ ವಿನಿಯೋಗವಿರುತ್ತದೆ. ಎಲ್ಲ ಸದ್ಭಕ್ತರು ಈ ಒಂದು ದೇವಸ್ಥಾನಕ್ಕೆ, ಶಿವಾಲಯಕ್ಕೆ ಬಂದು ಪ್ರಸಾದವನ್ನ ಸ್ವೀಕರಿಸಿ ಈ ಶಿವಾಲಯದಲ್ಲಿ ವಿಶೇಷವಾಗಿ ಮಂಗಳೂರಿನಿಂದ ಆಗಮಿಸಿರುವ ದೇವ್ಸ್ ಅಂಡ್ ಲೈಟ್ಸ್ ಹೆಸರುವಾಸಿಯಾಗಿರುವ ಅವಿಲ್ ಎಂಬ ಒಬ್ಬ ವಿದ್ಯುತ್ ಅಲಂಕಾರದೊಂದಿಗೆ ಆಗಮಿಸಿರುವ ಆ ವ್ಯಕ್ತಿಯ ಕೈಚಳಕದಲ್ಲಿ ವಿದ್ಯುತ್ ದೀಪಾಲಂಕಾರವು ದೇವಸ್ಥಾನದ ಆವರಣದಲ್ಲಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ತಾವೆಲ್ಲರೂ ತಾಲೂಕಿನ ಜನತೆ ಈ ಒಂದು ದೇವಸ್ಥಾನಕ್ಕೆ ಬಂದು ದೀಪಾಲಂಕಾರವನ್ನ ಎಲ್ಲ ವೀಕ್ಷಿಸಿ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯವರ ರುದ್ರಾಭಿಷೇಕ, ವಿಶೇಷ ಅಲಂಕಾರ ಹಾಗೂ ಬಿಲ್ವಾಷ್ಟಕ ಮತ್ತು ಸಾಷ್ಟಾಂಗ ದರ್ಶನವನ್ನ ಪಡೆದು ಮಹಾಶಿವರಾತ್ರಿಯ ಜಾಗರಣೆಯನ್ನ ಈ ದೇವಸ್ಥಾನದಲ್ಲಿ ಕಳೆಯಲು ಅದ್ಭುತವಾದಂತಹ ಒಂದು ಕ್ಷೇತ್ರ. ಹಾಗಾಗಿ ಎಲ್ಲ ಸದ್ಭಕ್ತರು ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬಂದು ಶಿವನ ಆಶೀರ್ವಾದ ಪಡೆದು ಪುನೀತರಾಗಬೇಕು ಅಂತೇಳಿ ತಮ್ಮ ಬೆಳಕು ಚಾನೆಲ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಮ್ಮ ಸಮಿತಿಯ ಎಲ್ಲ ಸರ್ವ ಸದಸ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ತಾಲೂಕಿನ ಎಲ್ಲ ದಾನಿಗಳು ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮದ ಉಪಸ್ಥಿತಿಗೆ ಹಾಗೂ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಿರ್ತಾರೆ. ಅವರೆಲ್ಲರಿಗೂ ನನ್ನ ಸಮಿತಿಯ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಎಲ್ಲ ಮಹಾದಾನಿಗಳಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು. ಬೆಳಕು ಚಾನೆಲ್ನವ್ರಿಗೆ 500 ರೂಪಾಯಿಂದ 500.
ಇಷ್ಟು ಖಾಲಿ ಮಾಡ್ಬಿಡಿ ಸರ್.